ಅವ್ರದ್ದು ಏನು ಯೂನಿವರ್ಸಿಟಿ ಕ್ಯಾಂಪಸ್ ಒಳಗಡೆ ಇರತಕ್ಕಂತಹ ಜಾಗ ಇದು. ಅವರಿಗೆ ಲೀಸ್ ಕೊಟ್ಟಿರೋಂಥ, ಸರ್ಕಾರದಿಂದ ಲೀಸ್ ಕೊಟ್ಟಿರೋಂಥ ಜಾಗ ಇದು. ಸಂಬಂಧಪಟ್ಟ ಅವರು ಇವರಿಗೆ ಸೆಂಟ್ ಕೌನ್ಸಿಲ್ ಆಫ್ ಆರ್ಕಿಟೆಕ್ಚರ್ ಅವರಿಗೆ. ಆ, ಇದು ಈ ಥರ ಪ್ರೋಸೆಸ್ ಇರುತ್ತೆ ನಮ್ಮಲ್ಲಿ, ಅಂದರೆ ಕಡ್ತಲಕ್ಕೆ ಸಂಬಂಧಪಟ್ಟ.
ಅಂದ್ರೆ ಈಗ.
ಅಲ್ಲಲ್ಲ, ಬರಲಿ ಬರದೇ ಇರಲಿ, ನಾವೆಲ್ಲನೂ ಟ್ರೀ ಎಕ್ಸ್ಪರ್ಟ್ ಕಮಿಟಿ ಮುಂದೆನೇ ಪ್ಲೇಸ್ ಮಾಡಬೇಕು. ಅದಕ್ಕೆ ಏನು ಮಾಡ್ತೀವಿ, ಇಂಡಿವಿಜುವಲ್ ಟ್ರೀದು ಟೆಂಪ್ಲೇಟ್ ಅಂತ ಮಾಡ್ತೀವಲ್ಲ ನಾವು. ಪ್ರೊಸೀಜರ್ ಇದೆ, ಮೆಮೊರಾಂಡಮ್ ಆಫ್ ಪ್ರೊಸೀಜರ್ ಇದೆ, ಅದನ್ನೆಲ್ಲನೂ ಮಾಡಿ ನಾವು ಪ್ಲೇಸ್ ಮಾಡ್ತೀವಿ. ಅಪ್ಲೈ ಏನು ಬರ್ತೋ ಅದನ್ನು ಪ್ಲೇಸ್ ಮಾಡ್ತೀವಿ ಎಲ್ಲನೂ. ಅದು ಎಲ್ಲನೂ ವಿಚಾರ ಏನು ಅಲ್ಲಿ ಟ್ರೀ ಎಕ್ಸ್ಪರ್ಟ್ ಕಮಿಟಿಲಿ ಡಿಸ್ಕಷನ್ಗೆ ಬರುತ್ತೆ, ಚರ್ಚೆ ಒಳಗಡೆ ಬರುತ್ತೆ, ಎಲ್ಲನೂ ಡಿಸ್ಕಸ್ ಮಾಡ್ತಾರೆ ಎಲ್ಲನೂ.
ಈಗ
ಸದ್ಯಕ್ಕೆ ಇವಾಗ ಪಬ್ಲಿಕ್ ನೋಟಿಸ್ ಅಷ್ಟೇ ಇಶ್ಯೂ ಮಾಡಿದ್ದೀವಿ. ಮುನ್ನೂರೈವತ್ತೆರಡು ಮರಗಳು ಆ ವ್ಯಾಪ್ತಿ ಒಳಗಡೆ ಬರುತ್ತೆ ಅಂತ ನಾವು ಏನು ಇದು ಮಾಡಿದ್ದೀವಿ, ಏನು ಪಬ್ಲಿಕ್ ನೋಟಿಸ್ ಮಾಡಿದ್ದೀವಿ.
ಯಾವೆಲ್ಲ ಜಾತಿ?
ಮುನ್ನೂರೈವತ್ತು ಮರ ಜಾತಿಗಿದೆ, ಸುಮಾರು ಜಾತಿಗಳಿದ್ದಾವೆ. ಅದು ನಾನು ಬೇಕಾದ್ರೆ ಓದ್ತಾ ಇದೆ, ಅದೆಲ್ಲ ಸೈಂಟಿಫಿಕ್ ನೇಮ್ಗಳು. ಆಮೇಲೆ ಗುಲ್ಮೋಹರ್ ಮರ ಇದೆ, ಆಮೇಲೆ ಮಹಾಗನಿ ಮರ ಇದೆ, ಆಮೇಲೆ ಮ್ಯಾಕ್ಸಿಮಮ್ಮು ಈ ನಾನು ಹೇಳೋ ಸ್ಪೀ ಇದೇ ಸ್ಪೀಸೀಸು ಇರೋಂಥದ್ದು. ಇದು ಬಸವನ ಪಾದ ಅಂತ ಇದೆ, ಆಮೇಲೆ ಹೊಂಗೆ ಮರ ಇದೆ, ಇನ್ನೇ ಇದು ನೀಮು, ನಮ್ಮ ನೇ ಇದು ಅದು ಆ, ಇದು ನಮ್ಮ ಬೇವಿನ ಮರ ಇದೆ. ಆ, ಇದು ಮ್ಯಾಕ್ಸಿಮಮ್ ಎಲ್ಲ ಇದೆ. ಆಮೇಲೆ ಅರಳಿ ಮರ ಇದೆ, ಫೈಕಸ್. ಅಲ್ಲ, ಅದು ಇವಾಗ ಅವ್ರು ಹೇಳ್ಬೇಕು ನನಗೆ. ನನ್ನ ಟ್ರೀ ಅಧಿಕಾರಿ ವ್ಯಾಪ್ತಿಯಲ್ಲಿ ನಾನು ಇಷ್ಟು ಹೇಳಬಲ್ಲೆ ಅಷ್ಟೇ ನಾನೇನು ಅಂತ. ಅದು ಬೇರೆ ರಾಜ್ಯದಲ್ಲಿ ಕೊಡ್ತಾರೆ ಅನ್ನೋದು ಅವ್ರಿಗೆ ಅವ್ರು ಹೇಳ ಅವರ ಇನ್ಸ್ಟಿಟ್ಯೂಟ್ ಅವ್ರು ಹೇಳ್ಕೊಬೇಕು ಅದು ನನಗೆ.
ಯಾಕಂತಂದ್ರೆ ಎರಡೇ.
ಸೆಂಟ್ರಲ್ ಗೌರ್ಮೆಂಟು ಇದೆ ಇದು, ಆ, ಇರ್ಬೋದು ಅನ್ನೋದು ನಮಗೆ ಅಷ್ಟೊಂದು ಇದಿಲ್ಲ. ಅವ್ರು ಅವ್ರನ್ನೇ ಕೇಳಬೇಕು. ಆ ಕೌನ್ಸಿಲ್ ಆಫ್ ಆರ್ಕಿಟೆಕ್ಚರ್ ಏನು ಆಫೀಸರ್ಸ್ ಇದ್ದಾರೆ, ಅವ್ರಿಗೆ ಅವರಿಂದ ಸ್ಪಷ್ಟವಾಗಿ ಇದ್ರ ಬಗ್ಗೆ ನಿಮಗೆ ವಿವರಿಸ್ಬೋದು.